ಓಂ. ಪರಮೇಶ್ವರ ಸ್ವರೂಪಿಗಳಾದ ತಮ್ಮೆಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯೋಗ ಜೀವನದ ಒಂದು ಕಲೆ ಮತ್ತು ವಿಜ್ಞಾನ. ವಿಶೇಷವಾಗಿ ಆಸನ ಮತ್ತು ಪ್ರಾಣಾಯಾಮಗಳ ಅಭ್ಯಾಸ ಇಂದು ಬಹುಪಾಲು ಜನರ ಜೀವನದ ಅವಿಭಾಜ್ಯ ಅಂಗವಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದಕ್ಕೆ ಕಾರಣ ಈ ಅಭ್ಯಾಸಗಳಿಂದ ಉಂಟಾಗತಕ್ಕಂತಹ ದೈಹಿಕ ಮತ್ತು ಮಾನಸಿಕ ಪ್ರಯೋಜನ. ಪ್ರಾಣಾಯಾಮ ಅಂತಕ್ಕಂಥದ್ದು ಬಹಳ ಉತ್ತಮವಾದಂತಹ ಸೂಕ್ಷ್ಮತರವಾದಂತಹ ಒಂದು ಕ್ರಮ. ಪ್ರಾಣಾಯಾಮ ಅಂತ ಹೇಳಿದ್ರೆ ನಾವು ಅದನ್ನು ಉಸಿರಾಟದ ಒಂದು ಕ್ರಮ ಅಂತೇಳಿ ಸ್ವೀಕರಿಸಿದೀವಿ. ಎಷ್ಟು ಬಗೆಯ ಉಸಿರಾಟದ ಕ್ರಮಗಳಿದೆ ಅಂತ ಹೇಳಿದ್ರೆ ಪ್ರಾಯಶಃ ಇವತ್ತಿನ ದಿವಸ ಅದರ ಲೆಕ್ಕ ಇಡೋದಕ್ಕೆ ಸಾಧ್ಯ ಇಲ್ಲ. ಅನೇಕ ರೀತಿಯ ಉಸಿರಾಟದ ಕ್ರಮಗಳು, ಅದರ ಪ್ರಯೋಜನಗಳು, ಉಪಯುಕ್ತತೆಗಳು ಅನೇಕರು ಬೋಧಿಸ್ತಾ ಇದ್ದಾರೆ. ಅದರ ಬಗ್ಗೆ ಅನೇಕ ಸಂಶೋಧನೆಗಳು ಸಹ ನಡೀತಾ ಇದೆ. ಕೆಲವೆಲ್ಲ ಸಂಶೋಧನೆಗಳು ಪ್ರಕಟಗೊಂಡು ಆ ಉಸಿರಾಟದ ಕ್ರಮಗಳ ಪ್ರಯೋಜನವನ್ನ ಇಡೀ ಮನುಕುಲ ಕಂಡುಕೊಂಡಿದೆ. ಪತಂಜಲಿಗಳು ಈ ಕುರಿತಾಗಿ ತಮ್ಮ ಅಷ್ಟಾಂಗ ಯೋಗದಲ್ಲಿ ವಿವರಿಸ್ತಾರೆ. ಅಷ್ಟಾಂಗ ಯೋಗ ಅಂತ ಹೇಳಿದ್ರೆ 8 ಹಂತಗಳ ಉಳ್ಳಂತಹ ಯೋಗ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇದು 8 ಅಂಗಗಳು. ಇಲ್ಲಿ ಪತಂಜಲಿಗಳು ಹೇಳ್ತಾರೆ ಪ್ರಾಣಾಯಾಮ ಅಂದ್ರೆ ಏನು ಅಂತ. ಶ್ವಾಸ ಪ್ರಶ್ವಾಸಯೋರ್ ಗತಿರ್ವಿಚ್ಛೇದನ ಪ್ರಾಣಾಯಾಮ ಅಂದ್ರೆ ಒಳಬರುವ ಉಸಿರು, ಹೊರ ಹೋಗುವ ಉಸಿರು, ಉಚ್ಛ್ವಾಸ ನಿಶ್ವಾಸ, ಇವುಗಳ ಗತಿಯನ್ನ ನಿರೋಧಿಸ್ತಕ್ಕಂಥದ್ದು, ಅದನ್ನ ಸ್ವಲ್ಪ ನಿಧಾನಗತಿ ಮಾಡ್ತಕ್ಕಂಥದ್ದು, ಇದು ಪ್ರಾಣಾಯಾಮ. ಇದರಲ್ಲಿ ವಿಶೇಷವಾಗಿ ನಾವು ಸ್ವಾಭಾವಿಕವಾಗಿ ಉಸಿರಾಡತಕ್ಕಂಥದ್ದು ನಿಮಿಷಕ್ಕೆ ಸುಮಾರು 14ರಿಂದ 15 ಬಾರಿ ಇರುತ್ತೆ. ಅದನ್ನು ನಿಧಾನಗತಿಯಲ್ಲಿ ಮಾಡಬೇಕು. ಇದು ಮೊದಲನೇ ಹಂತ.
ಈ ಕುರಿತಾಗಿ ಅನೇಕ ಸಂಶೋಧನೆಗಳು ನಡೆದಿದೆ. ಉದಾಹರಣೆಗೆ ನಾವು ಈ ಸ್ವಾಭಾವಿಕವಾಗಿ ಅಂತ ಹೇಳಿದ್ರೆ ಅನೈಚ್ಛಿಕವಾಗಿ ನಡೆಯತಕ್ಕಂತಹ ಈ ಉಸಿರಾಟದ ಕ್ರಮವನ್ನ ಸ್ವಲ್ಪ ನಿಯಂತ್ರಿಸಿ ನಿಮಿಷಕ್ಕೆ 4ರಿಂದ 6 ಬಾರಿ ಈ ಉಸಿರಾಟದ ಆವರ್ತನಗಳನ್ನ ಮಾಡುವುದಕ್ಕೆ ಸಾಧ್ಯವಾದರೆ ಅದರಿಂದನೇ ಸಾಕಷ್ಟು ಉಪಯುಕ್ತತೆ ಆಗುತ್ತೆ. ವಿಶೇಷವಾಗಿ ನಮ್ಮ ಅನುದ್ವೇಗಕರ ನರಮಂಡಲದ ವ್ಯವಸ್ಥೆ ಉದ್ದೀಪನಗೊಂಡು ಮನಸ್ಸು ಉತ್ತಮ ಶಾಂತತೆಯನ್ನ ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದನ್ನ ಸಂಶೋಧನೆಗಳು ಈಗಾಗಲೇ ನಿರ್ಧರಿಸಿದೆ. ಹಾಗಾಗಿ ಪತಂಜಲಿಗಳು ಹೇಳಿರ್ತಕ್ಕಂತಹ ಈ ಸೂತ್ರ ಮೊದಲಿಗೆ ನಾವು ಮನದಟ್ಟು ಮಾಡ್ಕೋಬೇಕು. ತಸ್ಮಿನ್ ಸತಿ ಶ್ವಾಸ ಪ್ರಶ್ವಾಸಯೋರ್ ಗತಿರ್ವಿಚ್ಛೇದನ ಪ್ರಾಣಾಯಾಮ. ತಸ್ಮಿನ್ ಸತಿ ಅಂತ ಹೇಳಿದ್ರೆ ಆಸನದ ಅಭ್ಯಾಸದಲ್ಲಿ ಪರಿಣಿತಿಯನ್ನ ಸ್ವಲ್ಪ ಮಟ್ಟಿಗೆ ಪಡೆದುಕೊಂಡ ನಂತರ ಈ ಒಳಹೋಗುವ ಮತ್ತು ಹೊರಬಸುವ ಉಸಿರನ್ನ ನಿಯಂತ್ರಿಸಿ ಅವುಗಳನ್ನ ಹಿಡಿದಿಡೋದು, ಈ ಅನೇಕ ಕ್ರಮಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ನಾವು ಈ ಒಂದು ಪ್ರಾಣಶಕ್ತಿಯ ಮೇಲೆ ನಾವು ನಿಯಂತ್ರಣವನ್ನ ಸಾಧಿಸಬಹುದು. ಪ್ರಾಣಾಯಾಮ ಅಂತ ಹೇಳಿದ್ರೆ ನಿಜಕ್ಕೂ ನೋಡಿದ್ರೆ ನಮ್ಮೊಳಗಡೆ ಇರ್ತಕ್ಕಂಥ ಪ್ರಾಣಶಕ್ತಿಯನ್ನ ನಿಯಂತ್ರಿಸ್ತಕ್ಕಂಥದ್ದು. ಆದರೆ ಅವುಗಳನ್ನು ನಾವು ನೇರವಾಗಿ ನಿಯಂತ್ರಿಸ್ತಕ್ಕಂಥದ್ದು ಅಷ್ಟು ಸುಲಭ ಆಗಲ್ಲ. ಈ ಪ್ರಾಣದ ಪ್ರಕಟಿತ ರೂಪ ಉಸಿರು. ಈ ಉಸಿರಾಟ ಅದು ಅನೈಚ್ಛಿಕ ಕ್ರಿಯೆ ಆದರೂ ಐಚ್ಛಿಕ ನಿಯಂತ್ರಣಕ್ಕೆ ಸಿಲುಕುವಂತಹದ್ದು ಆಗಿದೆ. ಆ ಕಾರಣದಿಂದಾಗಿ ಪ್ರಾಣಾಯಾಮ ಅಂತ ಹೇಳಿದ್ರೆ ನಾವು ಉಸಿರಾಟ ಅಂತಲೇ ಭಾವಿಸ್ತೀವಿ. ಅದರಿಂದ ಸಾಕಷ್ಟು ಪ್ರಯೋಜನವಿರ್ತಕ್ಕಂತಹದ್ದು ನಿಜ. ಪತಂಜಲಿಗಳು ಮುಂದುವರೆದು ಈ ಪ್ರಾಣಾಯಾಮದ ಮತ್ತಷ್ಟು ಸೂಕ್ಷ್ಮತೆಗಳನ್ನು ತಿಳಿಸ್ತಾರೆ. ಬಾಹ್ಯಾಭ್ಯಾಂತರ ಸ್ತಂಭ ವೃತ್ತಿ ದೇಶ ಕಾಲ ಸಂಖ್ಯಾಭಿ ಪರಿದೃಷ್ಟೋ ದೀರ್ಘ ಸೂಕ್ಷ್ಮ ಅಂತ ಹೇಳಿದ್ರೆ ಉಸಿರು ಒಳಗೆ ಹೋಗ್ತಕ್ಕಂಥದ್ದು, ಹೊರಗೆ ಬರ್ತಕ್ಕಂಥದ್ದು, ಮತ್ತೆ ಹಿಡಿದಿಡ್ತಕ್ಕಂಥದ್ದು. ಒಳಗೆ ಹೋದ ಮೇಲೆ ಹಿಡಿದಿಡ್ತಕ್ಕಂಥದ್ದು ಅಂತರ್ಕುಂಭಕ, ಹೊರಗೆ ಬಂದ ನಂತರ ಅದನ್ನ ನಿರೋಧಿಸ್ತಕ್ಕಂಥದ್ದು ಅಥವಾ ಹಿಡಿದಿಡ್ತಕ್ಕಂಥದ್ದು ಬಾಹ್ಯ ಕುಂಭಕ. ಇವುಗಳದು ಸಾಕಷ್ಟು ಪ್ರಯೋಜನ ಇದೆ. ಇದನ್ನು ಸಹ ನಾವು ಅಳವಡಿಸ್ಕೋಬೇಕು. ಇದರಲ್ಲಿ ದೇಶ, ಕಾಲ, ಸಂಖ್ಯಾ ಮೂರನ್ನು ಬಳಸ್ಕೋಬೇಕು. ದೇಶ ಅಂತ ಹೇಳಿದ್ರೆ ನಾವು ಈ ಉಸಿರಾಟವನ್ನು ಮಾಡಬೇಕಾದ್ರೆ ನಾವು ನಮ್ಮ ದೇಹದಲ್ಲಿ ಯಾವುದಾದ್ರೂ ಒಂದು ನಿರ್ದಿಷ್ಟ ದೇಶ ಅಂದ್ರೆ ಒಂದು ಸ್ಥಳ, ಉದಾಹರಣೆಗೆ ಉದರಪೂರ್ವಕವಾಗಿ ಉಸಿರಾಟವನ್ನು ಮಾಡೋದು ಅಂತ ಹೇಳ್ತೀವಿ, ಅಬ್ಡಾಮಿನಲ್ ಬ್ರೀದಿಂಗ್. ಅದನ್ನ ವೈಜ್ಞಾನಿಕವಾಗಿ ಸಾಕಷ್ಟು ದೃಢೀಕರಿಸಿದ್ದಾರೆ. ಮತ್ತೆ ಚೆಸ್ಟ್ ಓರಿಯೆಂಟೆಡ್ ಬ್ರೀದಿಂಗ್, ಈ ರೀತಿಯಾಗಿ ಒಂದೊಂದು ದೇಶಕ್ಕೆ ಅಂತ ಹೇಳಿದ್ರೆ ಒಂದೊಂದು ಅಂಗಕ್ಕೆ ನಾವು ಗಮನವನ್ನು ಕೊಟ್ಟು ಮಾಡ್ಬೋದು, ಅಥವಾ ಅದರ ಇನ್ನ ಸೂಕ್ಷ್ಮತೆಗಳನ್ನು ಬಳಸ್ಕೋಬಹುದು. ಸೂಕ್ಷ್ಮ ಅಂತದಕ್ಕೆ ಬಳಸೋದು. ಸೂಕ್ಷ್ಮ ಅಂತ ಹೇಳಿದ್ರೆ ನಾವು ನಮ್ಮಲ್ಲಿರ್ತಕ್ಕಂತಹ ಈ ಪ್ರಮುಖ ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ, ಈ ಚಕ್ರಗಳಲ್ಲಿ ಗಮನವನ್ನು ಕೊಟ್ಟು ಸಹ ನಾವು ಉಸಿರಾಟವನ್ನು ಮಾಡಿ ಅದರ ಪ್ರಯೋಜನವನ್ನ ಪಡ್ಕೋಬಹುದು. ಮತ್ತೆ ಕಾಲ, ಕಾಲ ಅಂತ ಹೇಳಿದ್ರೆ ಆಗಲೇ ತಿಳಿಸಿದಾಗೆ ನಾವು ನಿಮಿಷಕ್ಕೆ ಸ್ವಾಭಾವಿಕವಾಗಿ ಉಸಿರಾಡತಕ್ಕಂತಹ ಸಂಖ್ಯೆ ಒಂದು 14ರಿಂದ 15 ಇರುತ್ತೆ. ಅದನ್ನು ಎಷ್ಟು ಕಮ್ಮಿ ಮಾಡ್ಲಿಕ್ಕೆ ಸಾಧ್ಯ? ಇದು ಮೊದಲನೇ ಪ್ರಶ್ನೆ. ಅದರಿಂದ ಒಂದು 6 ಅಥವಾ ಇನ್ನ ಕಮ್ಮಿ ಮಾಡ್ಲಿಕ್ಕೆ ಸಾಧ್ಯವಾ? ಸಂಪೂರ್ಣವಾಗಿ ಪರಿಣಿತಿಯನ್ನು ಪಡ್ಕೊಂಡ್ರೆ ನಿಮಿಷಕ್ಕೆ ಒಂದು ಉಸಿರು ಆಟವನ್ನ ಮಾಡ್ಲಿಕ್ಕೂ ಸಾಧ್ಯ ಇದೆ. ಅದರಿಂದ ಸಾಕಷ್ಟು ಪ್ರಯೋಜನಗಳಿದೆ. ಆದರೆ ಒಂದು 6 ಆವರ್ತನಗಳನ್ನು ನಿಮಿಷಕ್ಕೆ ಮಾಡೋದ್ರಿಂದ ಅದು ಪ್ರತಿಯೊಬ್ಬರು ಮಾಡಬಹುದು ಸ್ವಲ್ಪ ಅಭ್ಯಾಸದಿಂದ. ಅದರಿಂದ ಮಹತ್ತರವಾದಂಥ ಪ್ರಯೋಜನ ಇದೆ ಅಂತಕ್ಕಂಥದ್ದನ್ನ ಅನೇಕ ವೈಜ್ಞಾನಿಕ ಸಂಶೋಧನೆಗಳು ದೃಢೀಕರಿಸಿದೆ. ಹಾಗಾಗಿ ಉಸಿರಾಟವನ್ನು ದೀರ್ಘ ಮಾಡಬೇಕು. ವಿಶೇಷವಾಗಿ ಉಸಿರು ಬಿಡುವುದು ಅದು ಉಸಿರನ್ನು ತೆಗೆದುಕೊಳ್ಳುವುದಕ್ಕಿಂತ ದೀರ್ಘ ಇದ್ದರೆ ಅದು ಉತ್ತಮ. ಮತ್ತೆ ಸೂಕ್ಷ್ಮ ಅಂತ ಹೇಳ್ತಾರೆ. ಇದು ಹಾಗೇನೆ ತಿಳಿಸಿದಾಗೇನೆ ಈ ಕೆಲವು ಸೂಕ್ಷ್ಮ ಸ್ಥಾನಗಳಾದಂಥ ಚಕ್ರಗಳತ್ತ ನಾವು ಗಮನ ಕೊಟ್ಟು ಈ ಪ್ರಾಣಾಯಾಮವನ್ನು ಅಳವಡಿಸಿಕೊಂಡಿದ್ದೆ ಆದರೆ ಅದು ಸಾಕಷ್ಟು ಪ್ರಯೋಜನಕಾರಿಯಾಗುತ್ತೆ. ಹಾಗಾಗಿ ದೇಶ, ಕಾಲ, ಸಂಖ್ಯೆ. ಸಂಖ್ಯೆ ಅಂತ ಹೇಳಿದ್ರೆ ಈ ರೀತಿ ಎಷ್ಟು ಆವರ್ತನಗಳನ್ನ ಮಾಡ್ತೀವಿ, ಹೆಚ್ಚು ಆವರ್ತನಗಳನ್ನ ಮಾಡಿದಷ್ಟು ಮನಸ್ಸು ಅಷ್ಟು ಪ್ರಶಾಂತವಾಗುತ್ತೆ. ಅದಕ್ಕೆ ಆ ಏಕಾಗ್ರತೆಯ ಸಿದ್ಧತೆ ಅಷ್ಟು ಮನಸ್ಸಿಗೆ ಲಭ್ಯವಾಗುತ್ತೆ. ಹಾಗಾಗಿ ಇದನ್ನು ನಾವು ಗಮನಿಸಬೇಕು. ಮುಂದುವರೆದು ಪತಂಜಲಿಗಳು ಹೇಳ್ತಾರೆ, ಬಾಹ್ಯಾಭ್ಯಾಂತರ ವಿಷಯಾಕ್ಷೇಪಿ ಚತುರ್ಥಃ ಅಂತ ಹೇಳಿದ್ರೆ ಇದು ಕೇವಲ ಒಳಬರುವ ಹೊರಬರುವುದಷ್ಟಕ್ಕೆ ಸೀಮಿತವಲ್ಲ, ಚತುರ್ಥಃ ನಾಲ್ಕನೆಯದೊಂದು ವಿಧ ಇದೆ ಅಂತ ಹೇಳ್ತಾರೆ. ಈ ನಾಲ್ಕನೇದು ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಯೋಚನೆ ಮಾಡಬೇಕು. ನಮ್ಮಲ್ಲಿ ಅಂತರ್ಗತವಾಗಿ ಒಂದು ಪ್ರಾಣ ಇದೆ. ಪ್ರಾಣ ಅಂತ ಹೇಳಿದ್ರೆ ಕೇವಲ ಉಸಿರು ಅಷ್ಟೇ ಅಲ್ಲ, ಉಸಿರ ಒಂದು ಅಂಗ. ಈ ಪ್ರಾಣ ಅಂತಕ್ಕಂಥದ್ದು ನಮ್ಮಲ್ಲಿ ಪಂಚ ಪ್ರಾಣಗಳು, ಪಂಚ ಉಪಪ್ರಾಣಗಳಿದೆ. ಪ್ರಾಣ, ಅಪಾನ, ವ್ಯಾನ, ಸಮಾನ, ಉದಾನ, ಇದು ಪಂಚ ಪ್ರಾಣಗಳು.
ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯ, ಇದು ಪಂಚ ಉಪಪ್ರಾಣಗಳು. ಇವುಗಳಿಗೆ ನಿರ್ದಿಷ್ಟವಾದಂಥ ಕಾರ್ಯಕ್ಷೇತ್ರಗಳು ಇದೆ. ಇವುಗಳನ್ನು ಸಹ ನಾವು ನಿಯಂತ್ರಿಸಿ ನಿರ್ದೇಶಿಸೋದಕ್ಕೆ ಸಾಧ್ಯ ಇದೆ. ಅದನ್ನೇ ಪತಂಜಲಿಗಳು ಹೇಳ್ತಕ್ಕಂಥದ್ದು. ಇದು ಒಂದು ಚತುರ್ಥ ಪ್ರಾಣಾಯಾಮ. ಇದಕ್ಕೆ ಸಾಕಷ್ಟು ಪರಿಣಿತಿ ಬೇಕು. ಇದನ್ನ ನೀನು ಅಳವಡಿಸ್ಕೋ ಅಂತಕ್ಕಂಥದ್ದು ಪತಂಜಲಿಗಳ ಇಂಗಿತ. ಮತ್ತೆ ಇದರ ಮಾಡೋದ್ರಿಂದ ಏನು ಉಪಯುಕ್ತತೆ ಅದನ್ನು ಪತಂಜಲಿಗಳು ಸ್ಪಷ್ಟವಾಗಿ ತಿಳಿಸ್ತಾರೆ. ತತಕ್ಷೀಯತೆ ಪ್ರಕಾಶ ಆವರಣಂ ಅಂತ ಹೇಳಿದ್ರೆ ಈ ಒಂದು ನಮ್ಮ ಒಳಗಡೆ ಇರ್ತಕ್ಕಂಥ ಸತ್ವದ ಬೆಳಕಿಗೆ ಇರ್ತಕ್ಕಂತಹ ಕತ್ತಲು ಅದು ನೀಗುತ್ತೆ. ಕಾರಣ, ಮನಸ್ಸಿಗೂ ಉಸಿರಾಟಕ್ಕೂ ನಿಕಟವಾದಂತಹ ಸಂಬಂಧ ಇದೆ. ಉಸಿರಾಟ ಸಾವಧಾನವಾಗಿ ನಿಧಾನವಾಗಿ ನಡೀಲಿಕ್ಕೆ ಸಾಧ್ಯವಾದರೆ ಮನಸ್ಸು ಸಹ ಸಾವಧಾನವಾಗಿ ನಿಧಾನವಾಗಿ ಇರುತ್ತೆ. ಅದು ಸ್ಥಿರತೆಯತ್ತ ಹೋಗೋದಕ್ಕೆ ಸಾಧ್ಯವಾಗುತ್ತೆ. ಮತ್ತೆ ಧಾರಣಾಸುಚ ಯೋಗ್ಯತಾ ಮನಸಃ, ಏನಾಗಬೇಕು? ಮುಂದಿನ ಹಂತ ಧಾರಣ, ಕಾನ್ಸಂಟ್ರೇಷನ್. ಅದಕ್ಕೆ ಬೇಕಾಗಿರ್ತಕ್ಕಂಥ ಯೋಗ್ಯತೆಯನ್ನ ಪ್ರಾಣಾಯಾಮದಿಂದ ಪಡೆದುಕೊಳ್ಳಲಿಕ್ಕೆ ಸಾಧ್ಯ. ಇದು ಪತಂಜಲಿಗಳು ತಮ್ಮ ಯೋಗ ಸೂತ್ರಗಳಲ್ಲಿ ಪ್ರಾಣಾಯಾಮದ ಬಗ್ಗೆ ಕೊಟ್ಟಿರುವ ಸೂತ್ರಗಳಾಗಿವೆ. ಇದನ್ನ ಅಳವಡಿಸಿಕೊಂಡು ನಾವೆಲ್ಲರೂ ಉತ್ತಮತೆಯ ಕಡೆಗೆ ಸಾಗೋಣ. ನಮಸ್ತೆ.